ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಇನ್ನೇನು ಗ್ರಾಮ ಲೆಕ್ಕಾಧಿಕಾರಿ ಅಭ್ಯರ್ಥಿಗಳಿಗೆ ಸಾಮಾನ್ಯ ಕನ್ನಡ ಅಥವಾ ಕಡ್ಡಾಯ ಕನ್ನಡ ಈ ಒಂದು ಪತ್ರಿಕೆಯ ಒಂದು ಪರೀಕ್ಷೆ ತುಂಬ ಹತ್ತಿರ ಇರುವುದರಿಂದ ಕನ್ನಡ ಸಾಹಿತ್ಯ ಚರಿತ್ರೆ ಮೇಲೆ ಕೇಳಬಹುದಂಥ ಒಂದಿಷ್ಟು ನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ಈ ಒಂದು ಸಂಚಿಕೆಯಡಿ ನಾನು ಚರ್ಚೆ ಮಾಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಈ ಗ್ರಾಮ ಲೆಕ್ಕಾಧಿಕಾರಿ ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಸಂಚಿಕೆಯನ್ನು ಆರಂಭಿಸೋಣ. ಸೊ ಮೊದಲೇ ಪ್ರಶ್ನೆ, ಶಿವರಾಮ್ ಕಾರಂತರಿಗೆ ಯಾವ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿತು ಅಂತ ಕೇಳಿದ್ದಾರೆ. ಸೊ ಶಿವರಾಮ್ ಕಾರಂತವರಿಗೆ ಯಾವ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ? ಮಂಗನ ಮದುವೆ, ಮಲೆಯ ಮಕ್ಕಳು, ಮುಕ್ಕಜ್ಜಿ ಕನಸುಗಳು ಮತ್ತು ಯಕ್ಷಗಾನ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಶಿವರಾಮ್ ಕಾರಂತ್ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಸಿದಂತಹ ಕೃತಿ ಯಾವುದಂತಂದರೆ ಯಕ್ಷಗಾನ. ನಾಲ್ಕನೇ ಒಂದು ಆಯ್ಕೆ ಸರಿಯಾದ ಉತ್ತರ ಆಗುತ್ತೆ. ಹಾಗಾದರೆ ಮುಕ್ಕಜ್ಜಿ ಕನಸುಗಳು ಈ ಒಂದು ಕೃತಿಗೆ ಯಾವ ಒಂದು ಪ್ರಶಸ್ತಿ ಬಂದಿದೆ ಅಂದರೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಬಂದಂತಹ ಒಂದು ಕೃತಿ ಯಾವುದಂತಂದರೆ ಅದು ಶಿವರಾಮ್ ಕಾರಂತ್ ಅವರ ಮುಕ್ಕಜ್ಜಿ ಕನಸುಗಳು. ಸೊ ಮುಂದಿನ ಪ್ರಶ್ನೆ, ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿತು. ಸೊ ಇದು ಯಾರ್ದು ಅಂತ ಕೇಳ್ತಿದ್ದಾರೆ. ಅರಳು ಮರಳು ಎಂಬ ಒಂದು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಹಾಗಾದರೆ ಈ ಒಂದು ಅರಳು ಮರಳು ಕವನ ಸಂಕಲನದ ಕರ್ತೃ ಯಾರಂತ ಕೇಳ್ತಿದ್ದಾರೆ. Kuvempu, G S Shivarudrappa, Putina, Da Ra Bendre. So ನಾಲ್ಕು ಆಯ್ಕೆಗಳಲ್ಲಿ ಈ ಅರಳು ಮರಳು ಎಂಬ ಕವನ ಸಂಕಲನ ಬರೆದವರು ಯಾರಂತಂದರೆ ದರಾ ಬೇಂದ್ರೆ. ಹಾಗಾದರೆ ದರಾ ಬೇಂದ್ರೆ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಂತಹ ಕೃತಿ ಯಾವುದಂದರೆ ಅರಳು ಮರಳು. ಇದು ಕವನ ಸಂಕಲನ ಸ್ವರೂಪಕ್ಕೆ ಸೇರಿದಂತಹ ಒಂದು ಕೃತಿ. ಹದಿನೆಂಟನೇ ಪ್ರಶ್ನೆ, ಅಭಿನವ ಕಾಳಿದಾಸ ಎಂದು ಯಾರನ್ನು ಕರೀತಾರೆ ಅಂತ ಹೇಳಿದ್ದಾರೆ. ಅಭಿನವ ಕಾಳಿದಾಸ ಎಂದು ಯಾರನ್ನು ಕರೀತಾರೆ? ಆಪ್ಷನ್ ಒಂದು ರತ್ನಾಕರ ವರ್ಣಿ, ಆಪ್ಷನ್ ಎರಡು ಹರಿಹರ, ಆಪ್ಷನ್ ಮೂರು ಬಸಪ್ಪಶಾಸ್ತ್ರಿ, ಆಪ್ಷನ್ ನಾಲ್ಕು ರಾಘವಾಂಕ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತಂದರೆ ಬಸಪ್ಪಶಾಸ್ತ್ರಿ. ಅಭಿನವ ಕಾಳಿದಾಸ ಅಂತ ಕರೆಯೋದು ಬಸಪ್ಪಶಾಸ್ತ್ರಿ ಎಂಬ ಕವಿಗಳನ್ನ. ಹಾಗಾದರೆ ರತ್ನಾಕರ ವರ್ಣಿ ಏನಂತ ಕರೀತಾರೆ ಅಂತಂದರೆ ಶೃಂಗಾರ ಕವಿ ಅಂತ ಕರೀತಾರೆ. ಶೃಂಗಾರ ಕವಿ. ಹರಿಹರನ್ನ ಈ ಹಿಂದಿನ ತರಗತಿಯಲ್ಲಿ ಹೇಳಿದ್ದೆ, ರಗಳೆಯ ಕವಿ ಅಂತ ಕರೀತಾರೆ. ಅದೇ ರೀತಿಯಾಗಿ ರಾಘವಾಂಕನನ್ನ ಷಟ್ಪದಿಯ ಬ್ರಹ್ಮ ಅಂತ ಕರೀತಾರೆ. ಷಟ್ಪದಿಯ ಬ್ರಹ್ಮ ಅಂತ ಕರೀತಾರೆ.
ಹಾಗಾದರೆ ಅಭಿನವ ಕಾಳಿದಾಸ ಎಂಬ ಬಿರುದು ಯಾರ್ದು? ಬಸಪ್ಪ ಶಾಸ್ತ್ರಿ ಕವಿಗಳಿಗೆ ಕರೀತಾರೆ. ರತ್ನಾಕರ ವರ್ಣಿಯನ್ನ ಶೃಂಗಾರ ಕವಿ ಅಂತ ಕರೀತಾರೆ. ಹರಿನನ್ನ ರಗಳೆ ಕವಿ ಅಂತ ಕರೀತಾರೆ. ರಾಘವಾಂಕನನ್ನ ಷಟ್ಪದಿಯ ಬ್ರಹ್ಮ ಅಂತ ಕರೀತಾರೆ. ಸೊ ಮುಂದಿನ ಪ್ರಶ್ನೆ, ಮಾಸ್ತಿಯವರ ಸಣ್ಣ ಕಥೆಗಳಿಗೆ ಯಾವ ಪ್ರಶಸ್ತಿ ದೊರಕಿದೆ ಅಂತ ಕೇಳಿದ್ದಾರೆ. ಮಾಸ್ತಿಯವರಿಗೆ ಸಣ್ಣ ಕಥೆಗಳೇನು ಬರೆದಿದ್ದಾರಲ್ಲ, ಸೊ ಯಾವ ಒಂದು ಪ್ರಶಸ್ತಿ ದೊರಕಿದೆ ಅಂತ ಕೇಳಿದ್ದಾರೆ. ಸೊ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ ಮತ್ತು ನಾಡೋಜ ಪ್ರಶಸ್ತಿ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಮಾಸ್ತಿಯವರು ಬರೆದಂಥ ಸಣ್ಣ ಕಥೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಮಾಸ್ತಿಯವರಿಗೆ ನೀಡಲಾಗಿದೆ. ಮಾಸ್ತಿಯವರ ಸಣ್ಣ ಕಥೆಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ. ಸೊ ಮುಂದಿನ ಪ್ರಶ್ನೆ, ಅರಳು ಬರಲು ಈ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಹಾಗಾದರೆ ಈ ಒಂದು ಕೃತಿ ಯಾರ್ದು ಅಂತ ಕೇಳ್ತಾರೆ. ಅರಳು ಅರಲು ಬರಲು ಈ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಹಾಗಾದರೆ ಈ ಒಂದು ಕೃತಿ ಯಾರ್ದು? Da Ra Bendre, V M Sitaramaiah, Hamanayak ಮತ್ತು ದೇವನೂರು ಮಹಾದೇವ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ V M Sitaramaiah. V M Sitaramayya ಅವರು ಬರೆದಂತಹ ಈ ಅರಳು ಬರಳು ಈ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಸೊ ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಈ ಅರಳು ಬರಳು ಈ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಯಾರಿಗೆ? ವಿ ಸೀತಾರಾಮಯ್ಯ ಅವ್ರಿಗೆ. ಸೊ ಮುಂದಿನ ಪ್ರಶ್ನೆ, ನೆನಪಿನ ಬುತ್ತಿ ಇದು ಯಾರ ಆತ್ಮಕಥನ ಅಂತ ಕೇಳಿದ್ದಾರೆ. ನೆನಪಿನ ಬುತ್ತಿ ಅನ್ನೋದು ಯಾರ ಆತ್ಮಕಥನ? ಆಪ್ಷನ್ ಒಂದು ತಶು ಶಾಮರಾಯ, ಆಪ್ಷನ್ ಎರಡು ಸಿದ್ಧಲಿಂಗಯ್ಯ, ಆಪ್ಷನ್ ಮೂರು they Javaregowda, option ನಾಲ್ಕು ಬಸವರಾಜ್ ಕಟ್ಟಿಮನಿ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ they Javaregowda. ಇವರ ಒಂದು ಆತ್ಮಕಥನದ ಹೆಸರೇನಂತಂದರೆ ನೆನಪಿನ ಬುತ್ತಿ. ಸೊ ಮುಂದಿನ ಪ್ರಶ್ನೆ, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು. ಸೊ ಈ ಒಂದು ಭಾವಗೀತೆ ಯಾರು ಬರೆದಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಸಾಮಾನ್ಯವಾಗಿ ಈ ಒಂದು ಪದ್ಯವನ್ನು ನಾವು ಚಿಕ್ಕವರಿದ್ದಾಗ ಬಹಳಷ್ಟು ಸಾರಿ ಹೇಳಿರ್ತೀವಿ, ಆದರೆ ಇದನ್ನು ಬರೆದೋರು ಯಾರಂತ ನಮಗೆ ಗೊತ್ತಿರೋದಿಲ್ಲ. So Devanur Mahadeva, G P Rajaratnam, Kuvempu ಮತ್ತು ಜಿ ಎಸ್ ಶಿವರುದ್ರಪ್ಪ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ ಈ ಒಂದು ಭಾವಗೀತೆಯನ್ನು ಬರೆದೋರು ಯಾರಂತಂದರೆ ಜಿ ಪಿ ರಾಜರತ್ನಂ. ಸೊ ನೆನ್ಪಿಟ್ಕೊಳ್ಳಿ, ಜಿ ಪಿ ರಾಜರತ್ನಂ ಅನ್ನೋರು ಈ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ ಎಂಬ ಭಾವಗೀತೆಯನ್ನು ಬರೆದಿದ್ದಾರೆ.
ಸೊ ಮುಂದಿನ ಪ್ರಶ್ನೆ, ರಾಶಿ ಇದು ಯಾರ ಕಾವ್ಯನಾಮ ಅಂತ ಕೇಳಿದ್ದಾರೆ. ರಾಶಿ ಅನ್ನೋದು ಯಾರ ಕಾವ್ಯನಾಮ? M V Gopalaswamy, Kulakunda Shivaraya, doctor M Shivaram ಮತ್ತು ತಿರುಮಲೆ ರಾಜಮ್ಮ. ಸೊ ನಾಲ್ಕು ಆಯ್ಕೆಗಳಲ್ಲಿ ರಾಶಿ ಅನ್ನೋದು ಡಾಕ್ಟರ್ ಎಂ ಶಿವರಾಮ್ ಅವರ ಒಂದು ಕಾವ್ಯನಾಮವಾಗಿದೆ. ಡಾಕ್ಟರ್ ಎಂ ಶಿವರಾಮ್ ಅವರ ಕಾವ್ಯನಾಮದ ಹೆಸರೇನೆಂದರೆ ರಾಶಿ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಲ್ಲ ಅಂತ ಕೇಳಿದ್ದಾರೆ. ಕೆಳಗಿನ ಯಾವ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಲ್ಲ? ಕತೆಯಾದವಳು ಹುಡುಗಿ, ಜೀವಧ್ವನಿ, ನೆನೆದವರ ಮನದಲ್ಲಿ, ಚಿದಂಬರ ರಹಸ್ಯ. ಸೊ ನಾಲ್ಕು ಆಯ್ಕೆಗಳಲ್ಲಿ ಈ ನೆನೆದವರ ಮನದಲ್ಲಿ ನೆನೆದವರ ಮನದಲ್ಲಿ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಲ್ಲ. ಉಳಿದ ಮೂರು ಕೃತಿಗಳಿಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಚಿದಂಬರ ರಹಸ್ಯ ಅನ್ನೋದು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರೊಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿತದ. ಯಾವುದಂದರೆ ಚಿದಂಬರ ರಹಸ್ಯ. ಈ ಒಂದು ಕೃತಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರೊಳಗೆ ತೇಜಸ್ವಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತದ. ಅದೇ ರೀತಿಯಾಗಿ ಜೀವಧ್ವನಿ ಅನ್ನೋದು ಚನ್ವೀರ್ ಕಣ್ವಿಯವರದು. ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರೊಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತದ. ಚನ್ವೀರ್ ಕಣ್ವಿ ಅವ್ರಿಗೆ ಈ ಜೀವಧ್ವನಿ ಎಂಬ ಕೃತಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತದ. ಕಥೆಯಾದವಳು ಹುಡುಗಿ ಯಾರ್ದು ಅಂತಂದರೆ ಇದು ಯಶವಂತ್ ಚಿತಾಲ್ ಅವ್ರದ್ದು. ಯಶವಂತ್ ಚಿತಾಲ್ ಅವ್ರದ್ದು. ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರೊಳಗೆ ಸಾರಿ ಹತ್ತೊಂಬತ್ತು ನೂರ ಎಂಬತ್ಮೂರೊಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೀತದ. ಹತ್ತೊಂಬತ್ತು ನೂರ ಎಂಬತ್ಮೂರೊಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೀತದೆ ಯಾರಿಗೆ? ಚಿತಾಲ್ ಅವರಿಗೆ. ಸೊ ನೆನ್ಪಿಟ್ಕೊಳ್ಳಿ, ಯಶವಂತ್ ಚಿತಾಲ್ ಅವರು ಬರೆದಂಥ ಕೃತಿ ಕತೆಯಾಳ ಕತೆಯಾದವಳು ಹುಡುಗಿ. ಸೊ ಈ ಒಂದು ಕೃತಿಗೆ ಹತ್ತೊಂಬತ್ತು ನೂರ ಎಂಬತ್ಮೂರೊಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೀತದ. ಜೀವಧ್ವನಿ ಅನ್ನೋದು ಚನ್ವೀರ್ ಕಣ್ವಿ ಅವ್ರದ್ದು. ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂದರೊಳಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೀತದ. ಅದೇ ರೀತಿಯಾಗಿ ಚಿದಂಬರ ರಹಸ್ಯ ಅನ್ನೋದು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಅವ್ರಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರೊಳಗೆ ಈ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೀತದ. ಸೊ ಇಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವ ಕೃತಿಗೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ನೆನೆದವರ ಮನದಲ್ಲಿ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿಲ್ಲ. ಸೊ ಮುಂದಿನ ಪ್ರಶ್ನೆ ಕೆ ಎಸ್ ನಿಸಾರ್ ಮುಂದಿನ ಪ್ರಶ್ನೆ ಕೆ ಎಸ್ ನರಸಿಂಹಸ್ವಾಮಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಪಂಪ ಪ್ರಶಸ್ತಿ ದೊರಕಿರೋದು ಯಾವ ಒಂದು ಕೃತಿಗೆ? ಸೊ ಕೆ ಎಸ್ ನರಸಿಂಹಸ್ವಾಮಿ ಅವರು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಪಂಪ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ಸೊ ಅದು ಯಾವ ಕೃತಿಗೆ ಅಂತ ಕೇಳ್ತಿದ್ದಾರೆ. ದುಂಡು ಮಲ್ಲಿಗೆ, ಮೈಮನ ಸುಳಿಯಲ್ಲಿ, ವಿಚಾರ ಪ್ರಪಂಚ, ಶ್ರೀರಾಮಾಯಣ ದರ್ಶನ. ಸೊ ನಾಲ್ಕು ಆಯ್ಕೆಗಳಲ್ಲಿ ಮೊದಲನೇ ಆಯ್ಕೆ ದುಂಡು ಮಲ್ಲಿಗೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಿದ್ದು ದುಂಡು ಮಲ್ಲಿಗೆ. ಸೊ ಈ ಒಂದು ಕೃತಿಗೆ ಹತ್ತೊಂಬತ್ತು ನೂರ ತೊಂಬತ್ತೈದರೊಳಗೆ ಅವರಿಗೆ ಪಂಪ ಪ್ರಶಸ್ತಿ ಏನಾಗತ್ತೆ ಅಂದ್ರೆ ಸಿಗುತ್ತಾ. ಇಲ್ಲಿ ದುಂಡು ಮಲ್ಲಿಗೆ ಅನ್ನೋದು ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಂತಹ ಒಂದು ಕೃತಿ ಆದರೆ, ಮೈಮನ ಸುಳಿ ಸುಳಿಯಲಿ ಅನ್ನೋದು ಕಾರಂತ್ ಅವರು ಬರೆದಂತಹ ಒಂದು ಕೃತಿಯಾಗಿರುತ್ತೆ. ವಿಚಾರ ಪ್ರಪಂಚ ಅನ್ನೋದು ಸೋಡಿಯಾಪು ಕೃಷ್ಣ ಭಟ್ಟ ಅವರು ಬರೆದಂತಹ ಒಂದು ಕೃತಿ, ಸೋಡಿಯಾಪು ಕೃಷ್ಣ ಭಟ್ಟ ಅವರು ಬರೆದಂತಹ ಒಂದು ಕೃತಿ. ಅದೇ ರೀತಿಯಾಗಿ ಶ್ರೀರಾಮಾಯಣ ದರ್ಶನ ಅನ್ನೋದು ಕುವೆಂಪು ಅವರು ಬರೆದಂತಹ ಒಂದು ಕೃತಿ. ಕುವೆಂಪು ಬರೆದಂತಹ ಒಂದು ಕೃತಿ ಹೆಸರು ಶ್ರೀರಾಮಾಯಣ ದರ್ಶನಂ ಎಂಬ ಮಹಾಕಾವ್ಯ. ವಿಚಾರ ಪ್ರಪಂಚ ಅನ್ನೋದು ಸೋಡಿಯಾಪು ಕೃಷ್ಣ ಭಟ್ ಅವರು ಬರೆದಂತಹ ಒಂದು ಕೃತಿ. ಮೈಮನ ಸುಳಿಯಲ್ಲಿ ಕಾರಂತ ಅವರು ಬರೆದಂತಹ ಒಂದು ಕೃತಿ ಹೆಸರು. ಸೊ ಸ್ನೇಹಿತರೆ, ಈ ಒಂದು ಸಂಚಿಕೆಯ ಪ್ರಮುಖವಾದಂತಹ ಮಾಹಿತಿಗಳಂತಲೇ ಇದನ್ನು ಹೇಳ್ಬೋದು. ಯಾಕೆಂದರೆ ಪರೀಕ್ಷಾ ಒಂದು ಸಮಯ ತುಂಬ ಹತ್ತಿರ ಇರೋದ್ರಿಂದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಿದ್ದೇನೆ. ಸೊ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಕಡ್ಡಾಯ ಕನ್ನಡ ಅಥವಾ ಸಾಮಾನ್ಯ ಕನ್ನಡ ಈ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಅಧ್ಯಯನ ನಡೆಸುತ್ತಿರುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.